ಬರೋದಕ್ಕೆ ಕಾರಣ ಏನಂದರೆ, ಇಂಟ್ರೊಡಕ್ಷನ್ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ Hello guys, welcome back to Khushi Shetty YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ವ್ಲಾಗ್ ಮಾಡೋಕ್ಕೆ ಏನು ಕಾರಣ ಅಂದರೆ, ಇಂಟ್ರೊಡಕ್ಷನ್ ವಿಡಿಯೋ ಮಾಡಬೇಕು, ಹಾಗಾಗಿ ಮಾಡ್ತಾ ಇದ್ದೀನಿ. ಮತ್ತು ಫಸ್ಟೇ ಇಂಟ್ರೊಡಕ್ಷನ್ ವಿಡಿಯೋ ಮಾಡಬೇಕಿತ್ತು. ನಾನು ಫೈವ್ ಕೆ ಕಂಪ್ಲೀಟ್ ಆಯ್ತಲ್ಲ ಅನ್ನೋ ಖುಷಿಗೆ ಫಸ್ಟು ವಿಡಿಯೋ ಮಾಡಿ ನಿಮ್ಮೆಲ್ರಿಗೂ thanks ಹೇಳಿ ಅಪ್ಲೋಡ್ ಮಾಡಿದ್ದೀನಿ. ಹಾಗಾಗಿ ಇಂಟ್ರೊಡಕ್ಷನ್ ವಿಡಿಯೋ ಇವಾಗ ಮಾಡ್ತಾ ಇದ್ದೀನಿ. ಈ ಇಂಟ್ರೊಡಕ್ಷನ್ ವಿಡಿಯೋನ ಪೋಸ್ಟ್ ಮಾಡಾದ್ಮೇಲೆ ಫೈವ್ ಕೆ ಕಂಪ್ಲೀಟ್ ಆಗಿರೋ ವಿಡಿಯೋನ ನಾನು ಡಿಲೀಟ್ ಮಾಡ್ತೀನಿ. ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ಇಂಟ್ರೊಡಕ್ಷನ್ ವಿಡಿಯೋ ಫಸ್ಟ್ ಅಪ್ಲೋಡ್ ಮಾಡಬೇಕಿತ್ತು, ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೇ ನಾನು ಇನ್ಯಾವಾಗಾದರೂ ಕ ಎಷ್ಟು ಸಬ್ಸ್ಕ್ರೈಬ್ ಆಗಿರ್ತೀರ ಅದ್ರ ಮೇಲೆ ನಾನು ವಿಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಮೂಲಕನೇ ನಾನು ನಿಮಗೆಲ್ಲರಿಗೂ thanks ಹೇಳ್ತೀನಿ ಫೈವ್ ಕೆ ಕಂಪ್ಲೀಟ್ ಆಗಿರೋದಕ್ಕೆ. ನನ್ನ ಇಂಟ್ರೊಡಕ್ಷನ್ ನಾನು ನಿಮ್ಗೆ ಕೊಡ್ತೀನಿ, ಓಕೆನಾ? ನೀವೆಲ್ಲರೂ Khushi Shetty ಅಂತ ಅಂದ್ಕೊಂಡಿದ್ದೀರಾ. ನಾನು Khushi Shetty ಅಲ್ಲ, ನನ್ನ ಹೆಸರು ಅಮೃತ ಅಂತ. ಎಲ್ಲರೂ ನನ್ನ ಫ್ಯಾಮಿಲಿ ಎಲ್ಲ ಅಮ್ಮು ಅಂತಲೇ ಕರೀತಾರೆ. ಮತ್ತು ನನ್ನ age twenty, Mysuru near K R S. ನಿಮ್ಮೆಲ್ರಿಗೂ ಗೊತ್ತು ಕೆ ಆರ್ ಎಸ್ ಡ್ಯಾಮ್.
Feeling just takes
ಮೈಸೂರಲ್ಲಿರೋರು almost ಬಂದಿರ್ತೀರ. ಆದರೂ ಸರೌಂಡಿಂಗ್ಸಲ್ಲಿ ಹುಲಿಕೆರೆ ಗ್ರಾಮ, ಅಲ್ಲೇ ನಾನು ಬೆಳೆದಿದ್ದು. ಹುಟ್ಟಿದ ಮಾತ್ರ ಕೇರ್ಪೇಟೆಯಲ್ಲಿ ಬೆಳೆದಿದ್ದು, ಓದಿದ್ದೆಲ್ಲ ಆ ಸರೌಂಡಿಂಗ್ಸಲ್ಲೇ. ಮತ್ತು ನನ್ನ ಎಜುಕೇಷನ್ ಕೂಡ ಕೆ ಆರ್ ಎಸ್ ನಿಯರಲ್ಲೇ ಕಂಪ್ಲೀಟ್ ಆಗಿದ್ದು. Second P U C complete ಆಯಿತು. ಇನ್ ಡಿಗ್ರಿ ಬಿ ಎ ನಾನು ತೊಗೊಂಡಿದ್ದು. ಫಸ್ಟ್ ಇಯರ್ ಮಾಡಿದೆ, ಸೆಕೆಂಡ್ ಇಯರ್ಗೆ ಡ್ರಾಪ್ ಔಟ್ ಆಯಿತು. ಇನ್ನೇನೇ ಇದ್ದರೂ ನಾನು ಇನ್ನು ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ನಾನು ಡ್ರಾಪ್ ಔಟ್ ಆಗಿದ್ದು. ಟ್ವೆಂಟಿ ಟ್ವೆಂಟಿ ಫೋರಿಂದ ನಾನು ಎರಡು ವರ್ಷದಿಂದ ಪಿ ಜಿಲೇ ಇದ್ದೀನಿ. ಸೊ ಇಷ್ಟೇ ನನ್ನ ಇಂಟ್ರಡಕ್ಷನ್ ವೀಡಿಯೋ. ನೀವೆಲ್ಲರೂ ನಾನು ಕೇಳಿದ್ದೀನಿ ಯಾವ ಟಾಪಿಕ್ ಮೇಲೆ ವಿಡಿಯೋ ಮಾಡಬೇಕು, ವ್ಲಾಗ್ ಮಾಡಬೇಕು ಅಂತ. ಹಾಗಾಗಿ ತುಂಬ ಜನ ನನಗೆ ಟಾಪಿಕ್ ಎಲ್ಲ ಕೊಡ್ತಾ ಇದ್ದೀರಾ, ನಾನು ಮಾಡ್ತೀನಿ. ನಾನು ಆದಷ್ಟು ನೀವು ಹೇಳಿರೋ ಟಾಪಿಕ್ ಮೇಲೆ ವ್ಲಾಗ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ನೀವೀಗೆ ನನ್ನ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ನಾನು ನಿಮಗೆಲ್ಲ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿ ನಿಮ್ಗೆ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ದೀನಿ. ನೀವು ನನಗೆ ಎಷ್ಟು ಸಪೋರ್ಟ್ ಮಾಡ್ತೀರಾ ನಾನು ಅಷ್ಟೇ ನಿಮ್ಗೆ ವ್ಲಾಗ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ನಾನು ವ್ಲಾಗ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗೋದು. ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ನಾನು ಅದು ಕೂಡ ನಿಲ್ಲಿಸ್ಬಿಡ್ತೀನಿ. ನೀವೆಲ್ಲರೂ ನಂಗೆ ಸಪೋರ್ಟ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ನಾನು ವೀಡಿಯೋ ಮಾಡ್ತಿರೋದು. ಒಂದ್ಸಲ ನಾನು ಕೇಳ್ಕೊತಾ ಇದ್ದೀನಿ, ಫೈವ್ ಕೆ ಕಂಪ್ಲೀಟ್ ಆಗಿರೋ ವೀಡಿಯೋನ ನಾನು ಡಿಲೀಟ್ ಮಾಡ್ತೀನಿ. ಯಾರೂ ಕೂಡ ಬೇಜಾರು ಮಾಡ್ಕೋಬೇಡಿ. ನಾನು ಇದರಲ್ಲೇ ನಿಮಗೆಲ್ಲರಿಗೂ thank you so much five K complete ಆಗಿರೋದಕ್ಕೆ. ನನ್ನ ಇದೇ ಥರ ಸಪೋರ್ಟ್ ಮಾಡಿ, ಇನ್ನು ಮುಂದೆ ಹೋಗೋ ಥರ ಮಾಡಿ. ನನ್ನ ನಿಮ್ಮ ಮನೆ ಮಗಳು ಅಂದ್ಕೊಂಡು, ಇಲ್ಲ ತಂಗಿ ಅಂದ್ಕೊಂಡು, ಅಕ್ಕ ಅಂದ್ಕೊಂಡು ನನಗೆ ಇದೇ ಥರ ಸಪೋರ್ಟ್ ಮಾಡಿ ಅಂತ ನಾನು ನಿಮ್ಮೆಲ್ಲರ ಹತ್ರನೂ ಕೇಳ್ಕೊತೀನಿ. Thank you so much. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್ ಬಾಯ್.